ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮುಖ್ಯವಾಗಿ ಒಂದು ಮನೆಮದ್ದು ಬಗ್ಗೆ ಹೇಳಲು ನಾನು ಬಂದಿದ್ದೇನೆ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾವುದೇ ಕಾರಣಕ್ಕೂ ಶೇರ್ ಮಾಡುವುದನ್ನು ಮರಿಬೇಡಿ ದಯವಿಟ್ಟು. ಇದು ಯಾವುದು ಅಂದರೆ ಮನೆಮದ್ದು, ಇದು ಯಾವುದು ಅಂದರೆ ಅದುವೇ ಸ್ಫಟಿಕ. ಇದನ್ನು ಇಂಗ್ಲೀಷಿನಲ್ಲಿ ಆಲಂಪಟೆಸ್ ಅಂತ, ಹಿಂದಿಯಲ್ಲಿ ಪಟ್ಕಾರಿ ಅಂತ, ಸಂಸ್ಕೃತದಲ್ಲಿ ಸ್ಫಟಿಕರಿ ಅಂತ, ತೆಲುಗುದಲ್ಲಿ ಪಟಿಕ, ತಮಿಳಿನಲ್ಲಿ ಪಡಿಕಾರಂ ಅಂತ ವಿವಿಧ ವಿವಿಧ ಹೆಸರುಗಳಿಂದ ಕರೆಯಲ್ಪಡುವ ಈ ಮನೆಮದ್ದು ಸ್ಫಟಿಕ. ಇದು ಒಂದು ಔಷಧಿ ಗುಣವಾಗಿದ್ದು, ಇದನ್ನು ಮನೆಮದ್ದು ಆಗಿ ಮತ್ತು ಆಯುರ್ವೇದದಲ್ಲಿ ಇದನ್ನು ಯೂಸ್ ಮಾಡುತ್ತಾರೆ. ಇದರ ಉಪಯೋಗಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಇದು ಒಂದು ಮುಖ್ಯವಾಗಿ ಬಾಯಿಯ ವಸಡುಗಳನ್ನು ಬಿಗಿಯಾಗಿಸುತ್ತದೆ. ಹಲ್ಲು ನೋವಿಗೆ ಇದು ಒಂದು ಮನೆಮದ್ದು. ಇದನ್ನು ಬಾಯಿಯ ದುರ್ವಾಸನೆಯನ್ನು ತಡೆಯುವುದಕ್ಕೆ ಇದನ್ನು ಉಪಯೋಗಿಸುತ್ತಾರೆ. ಮತ್ತು ಚಿಕ್ಕ ಮಕ್ಕಳಿಗೆ ದೃಷ್ಟಿ ತೆಗೆಯುವುದಕ್ಕೆ ಇದನ್ನು ಬಳಸುತ್ತಾರೆ. ಮತ್ತು ಇದನ್ನು ಮುಖ್ಯವಾಗಿ chelu ಕಚ್ಚಿದರೆ ದೀಪಕ್ಕೆ ಹಿಡಿದು ಸ್ವಲ್ಪ ಬಿಸಿ ಮಾಡಿ ಅದನ್ನು chelu ಕಚ್ಚಿದ ಜಾಗಕ್ಕೆ ಇದನ್ನು ಹಚ್ಚಬೇಕು. ಹಚ್ಚುವುದರಿಂದ ಅಟ್ರಾಜೆಂಟ್ ಗುಣದಿಂದ ಇದು chelu ಕಚ್ಚಿದ ನೋವು ಮಾಯವಾಗುತ್ತದೆ. ಇದು ಒಂದು ಇದರ ಗುಣಲಕ್ಷಣವಾಗಿದೆ. ಇದು ಮತ್ತೆ ಮೂಲವ್ಯಾಧಿಯ ನೋವನ್ನು ಇದು ಕಡಿಮೆ ಮಾಡುತ್ತದೆ. ಒಂದು ಟಬ್ಬಿನಲ್ಲಿ ನೀರು ಹಾಕಿ, ಆ ನೀರಿನಲ್ಲಿ ಪಟ್ಕಾರಿಯನ್ನು ಹಾಕಿ 10 ನಿಮಿಷ ಕೂರುವುದರಿಂದ ನಿಮಗೆ ರಿಲೀಫ್ ಸಿಗುತ್ತದೆ ಮೂಲವ್ಯಾಧಿಯಿಂದ. ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಇನ್ನೊಂದು ಔಷಧಿ ಗುಣಗಳುಳ್ಳ ಸಸ್ಯ ಅಥವಾ ವಸ್ತುಗಳಿಂದ ಇನ್ನೊಂದು ವಿಡಿಯೋದಲ್ಲಿ ವಿಡಿಯೋ ಮಾಡುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.